ಹಲೋ ಸ್ನೇಹಿತರೆ, ಇವತ್ತು ಮಾಡ್ತಾಯಿದ್ದೀವಿ ಒಂದು ಸ್ಪೆಷಲ್ ಸಾಂಬಾರು. ಯಾವುದಿರ್ಬೋದು ಯೋಚನೆ ಮಾಡಿ. ಇದು ಮೊಸರಲ್ಲ, ಮಜ್ಜಿಗೆನೂ ಅಲ್ಲ, milk sambar, ಹಾಲು ಸಾರು. ಹಾಲು ಸಾರು ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ರೆಡಿಯಾಗಿದ್ದಾವೆ, ನೀವು ನೋಡ್ತಾ ಇರ್ಬೋದು. ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಒಂದು ಹೀರೆಕಾಯಿ ತೊಗೊಂಡಿದ್ದೀವಿ, ಅರ್ಧ ಹಸಿ ಕೊಬ್ಬರಿ, ಒಂದು ಬೆಳ್ಳುಳ್ಳಿ, ಅರ್ಧ ಟೇಬಲ್ ಸ್ಪೂನು ಮೆಣಸು, ಒಂದು 9 ಒಣಗಿರೋ ಮೆಣಸಿನ್ಕಾಯಿ, ಗಸಗಸೆ, ಸ್ವಲ್ಪ ಅಕ್ಕಿ ಅದು ರುಬ್ಕೊಳ್ಳೋಕ್ಕೆ ಖಾರಕ್ಕೆ, ಮತ್ತು ಒಂದು 1/4 ಲೀಟ್ರು ಹಾಲು, ಒಂದು 4 ಜನ ತಿನ್ಬೋದು, 1/4 ಲೀಟ್ರ್ ಹಾಲು ಬೇಕಾಗುತ್ತೆ. ಮತ್ತು ಇದು ಚಿಕ್ಕಡಿಕಾಯಿ ಅಂತಾರೆ, ಅಂಗಡಿಯಲ್ಲಿ ಸಿಗುತ್ತೆ. ಮತ್ತು ಬದನೆಕಾಯಿ, ಬಿಳಿ ಬದನೆಕಾಯಿ, ಮತ್ತು ಗೋರಿಕಾಯಿ. ಇಷ್ಟೆಲ್ಲ ಸಾಮಗ್ರಿಗಳನ್ನ ಹಾಕ್ಕೊಂಡು ಇವತ್ತು ಸ್ಪೆಷಲ್ ಆಗಿರ್ತಕ್ಕಂಥ ಹಾಲು ಸಾರನ್ನ ಹೆಂಗೆ ಮಾಡೋದು ಅಂತ ನೋಡೋಣ. ನಾನು ಈ ಹಾಲು ಸಾರನ್ನ ಒಂದು 25-30 ವರ್ಷದಿಂದ ತಿಂತಾನೇ ಇದ್ದೀನಿ. ಆವತ್ತಿಂದನೂ ಇವತ್ತರೆಗೂ ಒಂದೇ taste. ಸೊ ಇದು ಮಾಡುವ ವಿಧಾನಗಳನ್ನು ಮುಂದೆ ನೋಡೋಣ. ಈಗ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ. ಹೀರೆಕಾಯಿ, ಒಂದು ಹೀರೆಕಾಯಿ ಕುಕ್ಕರ್ಗೆ ಹಾಕೋಣ, ಗೋರಿಕಾಯಿ ಹಾಕೋಣ. ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಚಿಕ್ಕಡಿಕಾಯಿ, ಒಂದು 10ರಿಂದ 12 ಚಿಕ್ಕಡಿಕಾಯಿ ಬಿಡಿಸ್ಕೊಂಡು ನೀಟಾಗಿ ತೊಳ್ಕೊಂಡು ಹಾಕಬೇಕಾಗುತ್ತೆ. ಮತ್ತು ಒಂದು 2 ಬದನೆಕಾಯಿ ಹಚ್ಕೊಂಡು ತೊಳ್ಕೊಂಡು ಹಾಕಬೇಕು. ಅದಕ್ಕೆ 2ರಿಂದ 3 ಗ್ಲಾಸ್ ನೀರು ಹಾಕಬೇಕಾಗತ್ತೆ. ಬೇಯಬೇಕಲ್ವ ನೀಟಾಗಿ. ಮತ್ತು ಹಾಲಿಗೆ ನೀರು ಮಿಕ್ಸ್ ಮಾಡೋಂಗಿಲ್ಲ, ಯಾಕಂದರೆ ಇವಾಗ ಬೇಯಿಸಿರೋ ನೀರು ಮತ್ತು ಮಸಾಲೆ ಹಾಕೋದ್ರಿಂದ ನಮ್ಗೆ ಅದರಲ್ಲೇ ನೀರಿನ ಅಂಶ ಸಿಗತ್ತೆ. ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ನೀಟಾಗಿ ತರಕಾರಿಗಳಿಗೆಲ್ಲ ರುಚಿ ಹಿಡಿಯತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋವರೆಗೂ ಬೇಯಿಸೋಣ. ಒಂದು ವಿಷಲ್ ಯಾಕೆ ಅಂತ ಹೇಳಿದ್ರೆ ಮತ್ತೆ ತರಕಾರಿಗಳೆಲ್ಲ ಮಸಾಲ ಜೊತೆ ಬೇಯಬೇಕಲ್ವ, ಸೊ ಅದಕ್ಕೋಸ್ಕರ ಒಂದು ವಿಷಲ್ ಸಾಕಾಗುತ್ತೆ. ಮೊದಲನೇದಾಗಿ ಗಸಗಸೆ, ಇದೇ ಸ್ವಲ್ಪ ಹಾಲು ಸಾರಿಗೆ taste ಕೊಡೋವಂಥದ್ದು. ಗಸಗಸೆ ಹುರಿದಿದ್ದಾಯಿತು, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮೆಣಸಿನ್ಕಾಯಿ, ಮೆಣಸು ಇದು ಅಷ್ಟೇ, ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕೊಂಡ್ರೆ ಸಾಕು, ಎಣ್ಣೆಯ ಅವಶ್ಯಕತೆ ಇರಲ್ಲ. ಮೆಣಸಿನ್ಕಾಯಿ ಮತ್ತು ಮೆಣಸು ಹುರಿದಿದ್ದಾಯಿತು, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅಕ್ಕಿಯನ್ನು ಹುರಿಯೋ ಸಮಯ, ಅಕ್ಕಿನೂ ಸಹ ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕೊಬೇಕು. ಈಗ ಹಾಕ್ಕೊಳ್ಳೋಣ. ಸ್ವಲ್ಪ ಕೆಂಪು ಬರೋವರೆಗೂ ಅಕ್ಕಿ ಹುರ್ಕೋಬೇಕು, ಅದು ಬಣ್ಣ ಚೇಂಜ್ ಆಗುತ್ತೆ ಅಕ್ಕಿದು. ಮಿಕ್ಸಿಗೆ ಹಚ್ಚಿಟ್ಕೊಂಡಿರೋಂಥ ಕೊಬ್ಬರಿಯನ್ನು ಹಾಕ್ಕೊಳ್ಳೋಣ. ಮತ್ತು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿನ ಸಿಪ್ಪೆ ಸುಲ್ಕೊಂಡು ಹಚ್ಕೊಂಡಿದ್ದೀವಿ, ಅದನ್ನು ಹಾಕ್ಕೊಳ್ಳೋಣ. ನೆಕ್ಸ್ಟ್ ಮಿಕ್ಸಿಗೆ ಹಾಕಿ ರುಬ್ಬೋದೇ ಕೆಲಸ. ಎಲ್ಲ ಸಾಮಗ್ರಿಗಳ ಮಿಶ್ರಣದೊಂದಿಗೆ ಮಸಾಲ ರೆಡಿಯಾಗಿದೆ. ಹಾಲು ಮತ್ತು ಮಸಾಲ ಜೊತೆ ಸೇರಿ ಹಾಲು ಸಾರಾಗೋಕ್ಕೆ ರೆಡಿಯಾಗಿದೆ. taste ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನೀವು ಹಾಲಲ್ಲಿ ಹೆಂಗೆ ಸಾಂಬಾರು ಮಾಡ್ತಾರೆ, ತಿನ್ಬೋದಾ, ಹಾಲನ್ನ ಕುಡಿಯೋದಲ್ವಾ, ಬರೀ ಕಾಫಿಗೆ ಅಲ್ವಾ ಅಂತ ಯೋಚನೆ ಮಾಡಬೇಡಿ, ಟೀಗೆ ಅಲ್ವಾ ಅಂತ ಯೋಚನೆ ಮಾಡಬೇಡಿ. ಹಾಲನ್ನ ಸಾರು ರೂಪದಲ್ಲೂ ತಿನ್ಬೋದು. ಅದು ಹೇಳ್ತಿರೋದು taste ಮಾತ್ರ ತುಂಬ ಚೆನ್ನಾಗಿರುತ್ತೆ ರುಚಿ. ಮಾಡ್ಕೊತೀನಿ. ತರಕಾರಿಗಳೆಲ್ಲ ಬೆಂದಿದೆ. ಇವಾಗ ಇದನ್ನು ಒಂದು ತಪ್ಪಲೆಗೆ ವರ್ಗಾವಣೆಯನ್ನು ಮಾಡಿಕೊಳ್ಳೋಣ. ತರಕಾರಿ ಜೊತೆ ಬೆಂದಿರೋ ನೀರು ಮತ್ತು ತರಕಾರಿನ ಇವಾಗ ತಪ್ಪಲೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನೆಕ್ಸ್ಟ್ ಮಸಾಲಾನ ಕೂಡಿಸ್ಕೊಳ್ಳೋಣ. ಒಂಚೂರು ವೇಸ್ಟ್ ಆಗದೆ ಇರೋ ಥರ ಸಾಂಬಾರಿಗೆ ಮಿಕ್ಸ್ ಮಾಡಿಬಿಡುವ. ಟ್ರೆಡಿಷ್ನಲ್ ಮೆಥಡ್, ಇದು ಟ್ರೆಡಿಷ್ನಲ್ ಮೆಥಡು ತುಂಬ ಚೆನ್ನಾಗಿದೆ. ಸಾಂಬಾರು ಒಂದು 25ರಿಂದ 30 ವರ್ಷದಿಂದ ತಿಂತಾನೇ ಇದ್ದೀನಿ. ಅವತ್ತಿಂದ ಇದುವರೆಗೂ ಒಂದೇ taste. ಇವಾಗ ಉಪ್ಪು ಹಾಕಬೇಕಾಗುತ್ತೆ. ಆಲ್ರೆಡಿ ತರಕಾರಿ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ದೀವಿ. ಇವಾಗ ನೋಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಾಂಬಾರಿಗೆ ಹಾಕೋಣ. ಸಾಂಬಾರನ್ನು ಕುದಿಯೋಕ್ಕೆ ಬಿಡಬೇಕು. ಮಸಾಲೆ ಹಾಕಿದ್ಮೇಲೆ ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಮಿಸ್ ಆಗಿದೆ. ಯಾವ್ದು ಹೇಳಿ? ಹಾಲು. ಹಾಲು ಕೊನೆಯಲ್ಲಿ ಹಾಕಬೇಕಾಗತ್ತೆ. ಮಸಾಲ, ತರಕಾರಿ, ಉಪ್ಪು ಎಲ್ಲ ಏನು ಹಾಕಿದ್ದೀವಿ, ನೀರು, ತರಕಾರಿ ಬೆಂದಿರೋ ನೀರು, ಅದೆಲ್ಲ ಒಂದು ಕುದಿ ಬರಬೇಕು. ಒಂದ್ಸರಿ ಬೇಯಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ ಹಾಲು ಮಿಕ್ಸ್ ಮಾಡೋಣ. ಆವಾಗೇನು ಉಪ್ಪೇನು ಮಿಕ್ಸ್ ಮಾಡೋ ಅವಶ್ಯಕತೆ ಇರಲ್ಲ. ಇವಾಗ ಜಸ್ಟ್ ಏನು ಮಸಾಲೆಗೆ ಏನು ಬೇಕೋ ಅಷ್ಟನ್ನ ಉಪ್ಪನ್ನ ಮಿಕ್ಸ್ ಮಾಡಿದ್ದೀವಿ ನೋಡಿ. ಒಂದು ಈಗ ಮಸಾಲೆ ಮತ್ತು ತರಕಾರಿ ಹಾಕಿರೋವಂಥ ಪದಾರ್ಥಗಳೆಲ್ಲ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ಇದು ಒಂದೇ ಕುದಿ. ಮತ್ತು ಯಾವುದೇ ಕಾರಣಕ್ಕೂ ಯಾವುದೇ ಸಾಂಬಾರು ಮಾಡಬೇಕಾದ್ರೂ ಮಸಾಲೆ ಹಾಕಿದ್ಮೇಲೆ ಸಾಂಬಾರು ಉಕ್ಕಬಾರ್ದು, ತಪ್ಪಲೆಯಿಂದ ಆಚೆ ಬರಬಾರ್ದು. ಬಂದರೆ ಆ ಟೇಸ್ಟೇ ಹೊರಟೋಗ್ಬಿಡುತ್ತೆ. ಮತ್ತು ಹೈ ಫ್ಲೇಮಲ್ಲಿ ಬೇಯಿಸ್ಬಾರ್ದು ಇದನ್ನು. ಯಾವುದೇ ಸಾಂಬಾರುಗಳಾದರೂ ಬೇಯಬೇಕಾದ್ರೆ ಮಸಾಲ ಹಾಕಿ ಬೇಯಿಸ್ಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಅದನ್ನು ಬೇಯಿಸ್ತಾ ಇರಬೇಕು, ನಿಧಾನಕ್ಕೆ ಬೇಯಿಸ್ಬೇಕು. ಆವಾಗ ಮಸಾಲೆ ಎಲ್ಲ ತರಕಾರಿಗೆ ನೀಟಾಗಿ ಹಿಡಿಯುತ್ತೆ ಮತ್ತು ಹಸಿ ವಾಸನೆಯೂ ಹೊರಟೋಗುತ್ತೆ. ಫೈನಲ್ ಇಂಗ್ರೀಡಿಯೆಂಟು ಹಾಲು. ಹಾಲು ಮಿಕ್ಸ್ ಮಾಡೋ ಸಮಯ ಅದು ನಿಧಾನವಾಗಿ ಹಾಲನ್ನ ಬಿಸಿ ಅಲ್ವಾ, ಆ ಮಸಾಲೆಗೆ ಸೇರಿಸ್ತಾ ಹೋಗಬೇಕು. ಸೇರಿಸಿ ಅದನ್ನು ತಿರುಗ್ತಾ ಹೋಗಬೇಕು. ಅವಾಗ ಏನಾಗುತ್ತೆ, ಹಾಲು ಬಂದ್ಬಿಟ್ಟು ನೀಟಾಗಿ ಮಸಾಲೆ ಪೂರ್ತಿ ಇಟ್ಕೊಳ್ಳುತ್ತೆ. ಹಾಲು ಇನ್ ಕೇಸ್ ಖಾರ ಹೆಚ್ಚಾಯಿತು ಅಂತ ಹೇಳಿದ್ರೆ ಹಾಲು ಮಿಕ್ಸ್ ಮಾಡಿಕೊಂಡ್ರೆ ಸರೋಗುತ್ತೆ. ಇದಕ್ಕೆ ಯಾವುದೇ ಹುಣ್ಸೆಹಣ್ಣು ಹುಳಿಯ ಅವಶ್ಯಕತೆ ಇರಲ್ಲ. ಯಾಕೆ ಹೇಳಿ ಹುಣ್ಸೆಹಣ್ಣು ಮಿಕ್ಸ್ ಮಾಡಲ್ಲ? ನಾವು ಮಾಡ್ತಾ ಇರೋದು ಹಾಲು ಸಾರು. ಹಾಲಿಗೆ ಅದನ್ನು ಹುಳಿ ಹಿಂಡಬಾರ್ದು, ಇದು ನಿಯಮ. ಹಸಿ ಬಟಾಣಿ ಕಾಳು ಸಹ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಸೊ ತರಕಾರಿಗಳೆಲ್ಲ ಆದಮೇಲೆ ಹಸಿ ಬಟಾಣಿ ಕಾಳನ್ನು ಚೆನ್ನಾಗಿ ಸ್ವಲ್ಪ ತೊಳೆದ್ಬಿಟ್ಟು ಹಾಕಬೇಕಾಗತ್ತೆ. ಇದು ಇನ್ನೂ ತುಂಬ taste ನ ಇನ್ಕ್ರೀಸ್ ಮಾಡುತ್ತೆ ಹಾಲು ಸಾರ್ದು. ಬಟಾಣಿನ ತರಕಾರಿ ಜೊತೆಲೇ ಬೇಯಿಸ್ಕೋಬಹುದು ಅಥವಾ ಸಪ್ರೇಟಾಗಾದರೂ ಬೇಯಿಸ್ಕೋಬೋದು. ನಾವು ತರಕಾರಿ ಜೊತೆನೂ ಒಂದ್ಸರಿ ಆಲ್ರೆಡಿ ಬೇಯಿಸ್ಕೊಂಡು ತಿಂದಿದ್ದೀವಿ. ಇವತ್ತು ನೋಡೋಣ ಸಪ್ರೇಟಾಗಿ ಬೇಯಿಸ್ಕೊಂಡು ಹಾಕಿ ತಿಂದರೆ ಯಾವ ಥರ ಇರುತ್ತೆ taste ಅಂತ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀವಿ. ನೋಡೋಣ ಹೆಂಗೆ ಬರುತ್ತೆ taste ಅಂತ. ಬೇಯಿಸಿರೋ ಬಟಾಣಿನ ಮಿಕ್ಸ್ ಮಾಡ್ತಾಯಿದ್ದೀವಿ.
ಇದಂತೂ ತುಂಬ taste ಕೊಡುತ್ತೆ ನಿಮಗೆ. ಹಾಲು ಸಾರಲ್ಲಿ ಇದು ಮೈನ್ ಇಂಗ್ರೀಡಿಯೆಂಟ್. ನೀವು ಇದನ್ನು ತರಕಾರಿ ಜೊತೆಲಾದರೂ ಬೇಯಿಸ್ಕೋಬೋದು. ಮತ್ತು ಎಲ್ಲ ತರಕಾರಿಗಳು ರೆಡಿ ಆದವು, ಮಿಕ್ಸ್ ಆದವು, ಹಾಲು ಮಿಕ್ಸ್ ಆಯಿತು. ನಿಮಗೆ ಸಾಂಬಾರು ತೆಳುಗಬೇಕು ಅಂದರೆ ಸ್ವಲ್ಪ ಹಾಲಾದರೂ ಮಿಕ್ಸ್ ಮಾಡ್ಕೊಬೋದು. ಸಾಂಬಾರು is ready. ಒಗ್ಗರಣೆ ಹಾಕ್ಬಿಟ್ಟು ಇಳಿಸ್ಬಿಟ್ರೆ ನಮ್ಮ ರುಚಿ ರುಚಿಯಾದ ಸಾಂಬಾರು ರೆಡಿ. ನೋಡಿಸ್ತೀನಿ. ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಯಿಲ್ ಹಾಕೋಣ. 2 ಟೇಬಲ್ ಸ್ಪೂನ್ ಆಯಿಲು. ಸಾಸಿವೆ ಹಾಕ್ತಾಯಿದ್ದೀವಿ. ಇದು ಚಿಟಪಟ ಅನ್ಬೇಕು. ಹಿಂಗೆ ಹಾಕ್ತೀವಿ. ಹಿಂಗೆ ಹಾಕೋದೇನು ಕೇಳಿ, ಆರೋಗ್ಯಕ್ಕೆ ಒಳ್ಳೆಯದು, ಜೀರ್ಣಕ್ರಿಯೆಗೆ ಒಳ್ಳೆಯದು. ಹಿಂಗನ್ನ ಯೂಸ್ ಮಾಡಿ. ನಿಮ್ಮ ಎಲ್ಲ ಥರದ ಸಾಂಬಾರು ಮತ್ತು ರಸಂಗಳಲ್ಲಿ ಹಿಂಗನ್ನು ಯೂಸ್ ಮಾಡಿದ್ರೆ ಹಿಂಗು ಸಹ ಮಿಕ್ಸ್ ಮಾಡಬೇಕು. ಹಿಂಗೆ ಮಿಕ್ಸ್ ಮಾಡಿದ್ದೀವಿ. ಇವಾಗ ಕರಿಬೇವಿನ ಸೊಪ್ಪನ್ನ ಮಿಕ್ಸ್ ಮಾಡಿದ್ವಿ. ಒಗ್ಗರಣೆ is ready. Wow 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 wow, smell ಅಂತೂ ತುಂಬ ಸಖತ್ತಾಗಿದೆ. ಸಾಂಬಾರನ್ನ taste ಮಾಡೋ ಸಮಯ ಹೇಗಿದೆ ಅಂತ ನೋಡೋಣ. ಸೂಪರ್ ಆಗಿದೆ ಸಾಂಬಾರು ಮಾತ್ರ, ಹೇಳಿ ಮಸ್ತಾಗಿದೆ, ಖಾರ ಖಾರವಾಗಿ. ಈ ಬಿಸಿಲು ಕಾಲಕ್ಕೆ ತಿನ್ನಬಾರ್ದು, ಆ್ಯಕ್ಚುಲಿ ತಿನ್ನಬಾರ್ದು ಅಂತ ಹೇಳಿದ್ರೆ ತುಂಬ ಹೀಟು, ರೆಗ್ಯುಲರಾಗಿ ತಿನ್ನಬಾರ್ದು. ಬಟ್ ವಾರಕ್ಕೊಂದ್ಸರಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವೀಕೆಂಡ್ ಸ್ಪೆಷಲ್ ಹಾಲು ಸಾರು. ಈ ಹಾಲು ಸಾರು ಜೊತೆಗೆ ಬಿಸಿ ಬಿಸಿ ಮುದ್ದೆ ಇಟ್ಕೊಂಡು, ಬಿಸಿ ಹಾಲು ಸಾರು, Halina Saaru, ತರಕಾರಿನೆಲ್ಲ ಹಿಂಗೆ ಹಾಕ್ಕೊಂಡು ಸೈಡಲ್ಲಿ ಸ್ವಲ್ಪ ತಿಳಿ ಸಾರು ಇಟ್ಕೊಂಡು ಒಂದೇ ಒಂದು ಉಪ್ಪಿನಕಾಯಿ, ಒಂದೇ ಒಂದು ಎರಳಿಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋಣ. ನಿಜವಾಗಿ ಹೇಳ್ತೀನಲ್ಲ, 25 ವರ್ಷದಿಂದ ಏನು ತಿಂತಾಯಿದ್ದೀನೋ ಆ ಥರನೇ taste. ಮತ್ತು ಯಾವ ಈ ಸಾರಿಗಿಂತ ಮಿಂಚಿನ taste ಇನ್ನೂ ಯಾರೂ ತಿಂದಿಲ್ಲ. ಅಬ್ಬಬ್ಬಬ್ಬ, ಜೀವನ ಧನ್ಯ ಧನ್ಯ. ಇನ್ನೂ 2 ಮುದ್ದೆ ತಿನ್ಬೋದು ಈ ಥರ ಸಾಂಬಾರು ಇದ್ದರೆ. ನೀವು ಮಾಡ್ಕೊಳ್ಳಿ ಇದೇ ಥರ, ತುಂಬ ಚೆನ್ನಾಗಿರುತ್ತೆ. ಹಾಲಲ್ಲಿ ಹೆಂಗೆ ಮಾಡ್ತಾರೆ ಹೆಂಗೆ ತಿಂತಾರೆ ಅನ್ಕೊಳಕ್ಕೆ ಹೋಗ್ಬೇಡಿ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ತಿನ್ನು. ತಿನ್ನು. Super, thank you.